ಹಾಯ್ ಫ್ರೆಂಡ್ಸ್, ಇವತ್ತು ರೆಸಿಪಿ ಬಂದು ಟೊಮೆಟೊ ಕೆಚಪ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಟೊಮೆಟೊ ಒಂದು 12 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, 2 ಆಲೂಗಡ್ಡೆ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ನೋಡಿ, 2 ದಪ್ಪದ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಒಂದು ಬೆಳ್ಳುಳ್ಳಿ. ನೋಡಿ, ಈ ಉದ್ದಿನಬೇಳೆ, ಕಡಲೆಬೇಳೆ ಇಷ್ಟು ತೆಗೆದುಕೊಂಡಿದ್ದೀನಿ. ಈಗ ಬಾಣಲೆ ಇಟ್ಕೊಳ್ಳೋಣ. ಬಾಣಲೆ ಇಟ್ಕೊಂಡು ಒಂದು 3 ಸ್ಪೂನ್ ಆಯಿಲನ್ನು ಹಾಕೋಣ, ದಪ್ಪದ ಸ್ಪೂನಲ್ಲಿ. ಯಾಕಂದರೆ ಆಯಿಲ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಕೆಚಪ್ಪು. ಈಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ನೋಡಿ, ಆ ರೀತಿ ಫ್ರೈ ಆಗಬೇಕಷ್ಟೇ. ಈಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಜಜ್ಜಿರೋದು ಹಾಕ್ತಾಯಿದ್ದೀನಿ. ಒಂದು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿರೋದು. ಈಗ ಎರಡನ್ನು ಸ್ವಲ್ಪ ಫ್ರೈ ಆಗಲಿ. ಈಗ ಅದರ ಜೊತೆಗೆ ಒಂದು ಕಡ್ಡಿ ನೋಡಿ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಳ್ಳೆ ಘಮ ಬರುತ್ತೆ ಕರಿಬೇವಿನ ಸೊಪ್ಪು. ಈಗ ನೋಡಿ, ಆಲೂಗಡ್ಡೆನ ಪೀಸುಗಳು ಮಾಡಿರೋದು ಎರಡನ್ನು ಹಾಕ್ತಾಯಿದ್ದೀನಿ. ಸಣ್ಣ ಆಲೂಗಡ್ಡೆ ಸಣ್ಣದಾಗಿ ಪೀಸುಗಳು ಮಾಡಿಟ್ಕೊಂಡಿರೋದು. ನೋಡಿ, ಐಸ್ ಕಂಡಿ ಮಾಡಿಟ್ಕೊಂಡಿದ್ದೆ ನಾನು, ಅದನ್ನು ತಿಂದ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. 2 ದಿನ ಆಯಿತು, ನಿನ್ನೆ ಬಿಟ್ಟಿದ್ದೆ ಐಸ್ ಕ್ರೀಮದು. ನೋಡಿ, ತುಂಬ ಚೆನ್ನಾಗಿದೆ. ತಿಂತಾಯಿದ್ದರೆ ಇನ್ನೂ ತಿನ್ಬೇಕನ್ಸುತ್ತೆ, ತಿಂದ್ಕೊಂಡೇ ಮಾಡ್ತಾಯಿದ್ದೀನಿ. ಕೆಲಸ ಮುಗಿದ ಕತೆ ಅಲ್ವಾ ಫ್ರೆಂಡ್ಸ್, ಹೆಣ್ಮಕ್ಳಿಗೆ ಮನೆಯಲ್ಲಿ ತಿನ್ನೋಕ್ಕೂ ಟೈಮ್ ಇರಲ್ಲ ಏನು ಕೂಡ. ಈಗ ನೋಡಿ, 12 ಟೊಮೆಟೊ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ, ನಾಟಿ ಟೊಮೆಟೊ. ನೀಟಾಗಿ ಕಲಸೋಣ, ಮಿಕ್ಸ್ ಮಾಡೋಣ. ಉಪ್ಪನ್ನು ಸೇರಿಸೋಣ ಇವಾಗ. ಪುಡಿ ಉಪ್ಪನ್ನು 1.5 ಸ್ಪೂನಷ್ಟು, ಅದಕ್ಕೆ ತಕ್ಕಷ್ಟು. ನಿಮಗೆ ಉಪ್ಪು ಜಾಸ್ತಿ ಬೇಕಂದರೆ ಹಾಕ್ಕೋಬೋದು. ಕೆಚಪ್ಗೆ ಉಪ್ಪಿದ್ದರೆ ಚೆನ್ನಾಗೇ ಇರುತ್ತೆ. ಇದು ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ನೀವು ಅನ್ನಕ್ಕೆ ತಿಂದ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಆ ರೀತಿ ಬೆಂದಿದೆ. ಒಂದು 3 ನಿಮಿಷ ಬಿಟ್ಟಿದ್ದೀವಿ ನಾವು ಪ್ಲೇಟ್ ಮುಚ್ಚಿ. 3 ನಿಮಿಷ ಆದ ತಕ್ಷಣ ತೆಗೆದಷ್ಟರಲ್ಲಿ ಈ ರೀತಿ ಚೆನ್ನಾಗಿ ಬೆಂದೋಗಿದೆ. ಆ ರೀತಿ ಚೆನ್ನಾಗಿ ಬೆಂದೋಗಬೇಕು. ಈಗ ನೋಡಿ, ನಾನು ಖಾರದ ಪುಡಿ ಒಂದು 3/4 ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕಂದ್ರೆ ಅಷ್ಟು ಹಾಕ್ಕೋಬೋದು, 1 ಸ್ಪೂನ್ ಬೇಕಂದ್ರೂ ಹಾಕ್ಕೋಬೋದು. ನಾನು ಖಾರ ತುಂಬಾ ಬೇಡ ಈ ಬೇಸಿಗೆನಲ್ಲಿ ಅಂತಂದ್ಬಿಟ್ಟು ಸ್ವಲ್ಪ ಖಾರ ಕಡಿಮೆ ಮಾಡಿದ್ದೀನಿ. ಮತ್ತು ಮಿಕ್ಸ್ ಮಸಾಲೆ ಪುಡಿ ನೋಡಿ, ಅರ್ಧ ಅರ್ಧ ಸ್ಪೂನಷ್ಟು ನಾನು ಮತ್ತೆ ಇನ್ನೂ ಒಂದು ಸಲ ಹಾಕ್ತೀನಿ ನೋಡಿ, ಅಷ್ಟು ಹಾಕ್ತೀನಿ. ಒಂದು ಅರ್ಧ ಸ್ಪೂನ್ ಆಗಿರುತ್ತೆ ಎರಡು ಸೇರಿ. ಮಿಕ್ಸ್ ಮಾಡೋಣ. ಈಗ ಅರ್ಶಿಣ ಪುಡಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು 1/4 ಸ್ಪೂನಷ್ಟು. ಅರ್ಶಿಣ ಪುಡಿ ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಕಲಿಸ್ಬಿಟ್ಟು ನೋಡಿ, ಚೆನ್ನಾಗಿ ಕಲಿಸ್ಬಿಡಬೇಕು. ಎಲ್ಲ ಮಿಕ್ಸ್ ಆಗಬೇಕು. ಖಾರದ ಪುಡಿ, ಮಸಾಲೆ ಪುಡಿ ಮತ್ತು ಅರ್ಶಿಣ ಪುಡಿ ಎಲ್ಲ ಮಿಕ್ಸ್ ಆಗಬೇಕು. ಈಗ ನಾವು ಅದರ ಮೇಲೆ 1 ನಿಮಿಷ ಹಾಗೆ ಮಿಕ್ಸ್ ಮಾಡಿದ್ದಾದಮೇಲೆ ಆಯಿಲನ್ನು 1.5 ಸ್ಪೂನಷ್ಟು ಮತ್ತೆ ಹಾಕ್ತಾಯಿದ್ದೀನಿ. ಅದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ದಾದಮೇಲೆ ಈಗ ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ. ಈಗ ಪ್ಲೇಟನ್ನು ಮುಚ್ಚೋಣ. ಒಂದು ನಿಮಿಷ ಮುಚ್ಚಿದರೆ ಸಾಕು, ಪ್ಲೇಟು ಆಯಿಲೆಲ್ಲ ಹೀರ್ಕೊಂಬಿಡತ್ತೆ. ಹಾಂ ನೋಡಿ, ಆಯಿಲೆಲ್ಲ ಹೀರ್ಕೊಂಬಿಟ್ಟಿದೆ. ಈಗ ಚೆನ್ನಾಗಿ ಕಲಸೋಣ. ಒಳ್ಳೆ ಕೆಚಪ್ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಬೌಲ್ಗೆ ತಗೊಂಬಿಡೋಣ, ಸರ್ವಿಂಗ್ ಬೌಲ್ಗೆ. ನೋಡಿ, ಚಿಕ್ಕ ಬೌಲನ್ನು ತಗೊಂಡಿದ್ದೀನಿ, ಅದಕ್ಕೆ ತಗೊಂಬಿಡ್ತಾಯಿದ್ದೀನಿ ಎಲ್ಲನೂ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ನೋಡೋಕ್ಕೂ ಅಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಾನೀಗ ಇದರ ಜೊತೆಗೆ ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆ ತಿಂತಾಯಿದ್ದರೆ ಏನು ರುಚಿಯಾಗಿರುತ್ತಂತಂದರೆ ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. Thank you friends.